ನಮಸ್ತೆ, ನಾನು ಐರೋಡಿ ಮಂಜುನಾಥ್ ಕುಲಾಲ್ ಯಡ್ತಾಡಿ ಅಂತ. ಹೆಚ್ಚು ಕಡಿಮೆ ನನ್ನ 10ನೇ ತರಗತಿಯವರೆಗೆ ಎಜುಕೇಷನನ್ನು ನಾನು ಮಾಡಿದ್ದೆ. ವಂಡಾರ್ ಶಾಲೆಯಲ್ಲಿ ನನ್ನ ಪ್ರಾರಂಭಿಕ ವಿದ್ಯಾಭ್ಯಾಸ ನಡೆಯಿತು. ಆ ನಂತರ ಗುಣ್ಮಿ ಶಾಲೆಯಲ್ಲಿ, ನಂತರ ಚೇತನ ಪ್ರೌಢ ಶಾಲೆಯಲ್ಲಿ ಎಜುಕೇಷನನ್ನು ಮಾಡಿದೆ. ಆಮೇಲೆ ಯಕ್ಷಗಾನದ ಆಸಕ್ತಿ ನನಗೆ ಹೆಚ್ಚಾಗಿ ಅದರ ಮೇಲೆ ಒಲವು ತೋರಿದೆ. ಬೇರೆ ಬೇರೆ ಕಡೆಯಲ್ಲೆಲ್ಲ ಹೋಗಿ ವಿಚಾರಿಸಿದೆ, ನನಗೆ ಸರಿಯಾದಂತಹ ವ್ಯವಸ್ಥೆ ಸಿಗಲಿಲ್ಲ. ಆವಾಗ ನಮ್ಮ ಸ್ನೇಹಿತರಾದಂತಹ ಮುದ್ದೂರು ರಾಮಕುಲಾಲ್ ಅಂಥೇಳಿ ಅವರು ಕಲಾವಿದರು ನಮ್ಮ ಮನೆ ಬಂದವರು ಹೇಳಿದರು, ಉಡುಪಿಯಲ್ಲಿ ಯಕ್ಷಗಾನ ಕೇಂದ್ರ ಅಂತ ಒಂದು ಉಂಟು ಇಂದ್ರಾಳಿ ಹತ್ರ, ನೀವು ಅಲ್ಲಿಗೆ ಹೋದದಿದ್ದರೆ ಒಳ್ಳೆ ರೀತಿಯಲ್ಲಿ ಕಲೀಲಿಕ್ಕೆ ಆಗ್ತದೆ ಅಂತ ಹೇಳಿದರು. ಆಮೇಲೆ ನಾನು ಆ ವಿಚಾರ ಮಾಹಿತಿಯನ್ನೆಲ್ಲ ತಿಳಿದು ನೇರ ಉಡುಪಿ ಯಕ್ಷಗಾನ ಕೇಂದ್ರಕ್ಕೆ ಹೋದೆ. ಹರಮುನಿದರು ಗುರುಕಾವ ಅಂತೇಳಿ ಒಂದು ಮಾತುಂಟು. ಒಬ್ಬನ ಜೀವನದಲ್ಲಿ ಗುರುವಾಗಿ ಬರ್ತಾರಂತಾದರೆ ಅವನು ಅದು ಜನ್ಮ ಜನ್ಮದ ಪುಣ್ಯವೇ ವಿಶೇಷತೆಯಾಗಿರ್ತದಂತೆ. ಆ ನಿಟ್ಟಿನಲ್ಲಿ ಹೇಳಿದರೆ ನಾನು ನಿಜವಾಗ್ಲೂ ಅದೃಷ್ಟವಂತ. ಯಾಕಂತ ಹೇಳಿದರೆ ಹಲವಾರು ಗುರುಗಳನ್ನು ನಾನು ಹೊಂದಿದವ. ಯಕ್ಷಗಾನ ಜಗತ್ತಿನಲ್ಲಿ ಕೋಟ ಗೋವಿಂದೂರಾಡ್ರು ಇರ್ಬೋದು, ತೋನ್ಸೆ ಜಯಂತ್ ಕುಮಾರ್ ಸರ್ ಇರ್ಬೋದು, ಹಾಗೆ ಗುರು ಬನ್ನಂಜೆ ಸಂಜೀವ ಸುವರ್ಣ ಗುರುಗಳಿರ್ಬೋದು, ನೀಲಾವರ ಲಕ್ಷ್ಮೀನಾರಾಯಣ ಗುರುಗಳಿರ್ಬೋದು, ಗೋರ್ಪಾಡಿ ವಿಠಲ್ ಪಾಟೀಲ್ ಗುರುಗಳಿರ್ಬೋದು, ಹಾರ್ಯಾಡಿ ಸತೀಶ್ ಕೆದ್ಲೆ ಗುರುಗಳಿರ್ಬೋದು, ಹಾಗೆ ದೇವದಾಸರಾವ್ ಕೂಡ್ಲಿ ಗುರುಗಳಿರ್ಬೋದು, ಸುಬ್ರಹ್ಮಣ್ಯ ಪ್ರಸಾದ್ ಮುದ್ರಾಡಿ ಗುರುಗಳಿರ್ಬೋದು, ಕೃಷ್ಣಮೂರ್ತಿ ಭಟ್ ಬಗ್ವಾಡಿ ಇರ್ಬೋದು, ಕೊಳೆಕಡೆ ಗಣೇಶ್ ರಾವ್ ಇರ್ಬೋದು. ಹಾಗೆ ಹೆಚ್ಚಿನದಂಥ ಅನುಭವಗಳನ್ನು ತಾಳಮದ್ದಲೆಯಲ್ಲಿ ನಾನು ಪಡೆದಿದ್ದರೆ ML Samaga sir ಇರ್ಬೋದು, ಅಥವಾ ರಂಗಗಳ ಅನುಭವಗಳನ್ನು ಹೆಚ್ಚು ಪಡೆಯುವುದಕ್ಕೆ ಐರೋಡಿ ಗೋವಿಂದಪ್ಪ ಸರ್ ಇರ್ಬೋದು. ಹಾಗೆ ಹಿರಿಯ ಕಲಾವಿದರ ಅಪಾರ ವೃತ್ತಿ ಮೇಳದಲ್ಲಿ ಹಾಗೂ ಹವ್ಯಾಸಿಯಲ್ಲಿದ್ದಂಥ ಕೆಲವು ಹಿರಿಯ ಕಲಾವಿದರಿಂದ ತಿಳ್ಕೊಂಡಂಥ ಮಾಹಿತಿ ಇರ್ಬೋದು. ಅವರೆಲ್ಲರೂ ನನಗೆ ಗುರುಸ್ಥಾನದಲ್ಲೇ ಇದ್ದವರು. ಅಂಥವರೆಲ್ಲರ ಮಾಹಿತಿಯಿಂದ ಒಂದು ಈ ಮಟ್ಟದಲ್ಲಿ ಒಂದು ಬಂದು ನಿಂತಿದ್ದೇನೆ ಎನ್ನುವುದಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಇದು ನನ್ನ ಭಾಗ್ಯವೇ.
ಇಷ್ಟು ಅಲ್ಲದೆ ನಾನು ಈ ಕ್ಷೇತ್ರಕ್ಕೆ ಬರುವುದಕ್ಕೆ ಮೂಲ ಕಾರಣ ನನ್ನ ತಂದೆ ತಾಯಿ. ಅವರನ್ನು ನಾನು ಯಾವತ್ತೂ ಮರೀಲಿಕ್ಕಿಲ್ಲ. ನನ್ನ ತಂದೆ ದಾರ ಕುಲಾಲ್ ಅಂತೇಳಿ, ತಾಯಿ ನೀಲು ಕುಲಾಲ್ ಅಂತ. ಹಾಗೆ ಸೋದರರು ಇರುವರಿದ್ದರು, ಓರ್ವ ಸೋದರಿ. ಹೀಗೆ ನಮ್ಮ ಮನೆಯಲ್ಲಿ ಎಲ್ಲರೂ ಯಕ್ಷಗಾನವನ್ನು ಪ್ರೀತಿಸುವರಾದ್ರಿಂದ ಬಹಳ ಪ್ರಯೋಜನ ಆಯಿತು ನನಗೆ ಅದು. ಅಲ್ಲದೆ ಈ ಯಕ್ಷಗಾನದ ಮೇಲೆ ಇಷ್ಟು ಆಸಕ್ತಿ ಬರುವುದಕ್ಕೆ ಬಲವಾದ ಕಾರಣ ದಿವಂಗತ ಕರಾವಳಿಯ ಗಾನ ಕೋಗಿಲೆ ಕಾಳಿಂಗನೌಡರ ಪದ್ಯ. ಆ ಕಾಲದಲ್ಲಿ ಮನೆ ಮನೆಯಲ್ಲಿ ಕೂಡ ಕ್ಯಾಸೆಟ್ಟಲ್ಲಿ ಅವರ ಆ ಹಾಡುಗಳನ್ನೆಲ್ಲ ಕೇಳ್ತಾ ಇದ್ರು. ಈಗೆಲ್ಲ ಫಿಲ್ಮ್ ಹಾಡು ಯಾಕೆ ಕೇಳ್ತಾರೋ ಅದೇ ರೀತಿಯಲ್ಲಿ ಆಗ ಯಕ್ಷಗಾನದ ಹಾಡುಗಳನ್ನೆಲ್ಲ ಕೇಳ್ತಾ ಇದ್ರು. ಆ ಒಂದು ಪ್ರಭಾವ, ಆ ಹಾಡಿನ ಪ್ರಭಾವದಿಂದ ನಾನು ಕಲಾವಿದನಾಗಬೇಕು ಅಂತ ಆಸೆಯನ್ನು ಹೊತ್ತೆ. 10ನೇ ತರಗತಿ ವಿದ್ಯಾಭ್ಯಾಸ ಮಾಡಿದಾಗಲೂ ಕೂಡ ಉತ್ತೀರ್ಣನಾಗಿದ್ದೆ ನಾನು. ಮುಂದೆ ಹೋಗುವಂಥ ಅವಕಾಶ ಇದ್ದಿತ್ತು ನನಗೆ. ಆದರೆ ಈ ಆಸಕ್ತಿಯಿಂದ ಉಡುಪಿ ಯಕ್ಷಗಾನ ಕೇಂದ್ರವನ್ನು ಸೇರಿದೆ, ಒಂದು ಉತ್ತಮವಾದಂತಹ ಸಂಸ್ಥೆಯನ್ನು ಸೇರಿದೆ ಅನ್ನುವಂಥ ಹೆಮ್ಮೆ ನನಗಿದೆ. ಅಲ್ಲಿ ನಾನು ಒಂದು ಯಕ್ಷ ಸಾಗರವನ್ನು ಸೇರಿದೆ ಅಂತ ಅನಿಸ್ತು. ಎಲ್ಲ ರೀತಿಯಲ್ಲಿ ನಮಗೆ ಎಷ್ಟು ಸಿಗ್ತದೆ ನಾವು ತೋಡಿ ತೋಡಿ ಪಡೆಯುವಷ್ಟು ಸಂಪತ್ತು ಅಲ್ಲಿ ಕಲಾ ಸಂಪತ್ತಿದ್ದಿತ್ತು. ನಮ್ಮ ಕೈಗೆ ಎಷ್ಟು ಸಿಕ್ಕಿತ್ತು, ಬೊಗಸೆ ಎಷ್ಟನ್ನು ನಾವು ಪಡೆದಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದರೆ ಯಕ್ಷಗಾನ ಸಾಗರ, ಅದರಲ್ಲಿ ಎಷ್ಟು ಕಲ್ತರೂ ಕಲ್ತಾಯ್ತು ಅಂತ ಏನಿಲ್ಲ, ಕಲಿಯುವಂಥದ್ದು ಇದ್ದದ್ದೇ. ಹಾಗೆ ಮತ್ತೆ 2 ವರ್ಷ ಅಲ್ಲಿ ಕಲಿತ ಮೇಲೆ ನಾವು ಮೇಳಕ್ಕೆ ಹೋದೆ. ಮಂದರ್ತಿ ಮೇಳದಲ್ಲಿ ಕೊನೆಯ ಮೇಳದ ಕೊನೆಯ ತಿರುಗಾಟ ಆಗ್ತಾ ಇತ್ತು. 1 ತಿಂಗಳು ಮೇಳದಲ್ಲಿ ಅಭ್ಯಾಸವನ್ನು ಮಾಡಿದವ ನಾನು. ಅವರ ಅಗ್ರಿಮೆಂಟ್ ಕಲಾವಿದನಾಗಿ ಸೇವೆ ಸಲ್ಲಿಸಲಿಲ್ಲ, ಆದರೆ ಮೇಳದ ತಿರುಗಾಟವನ್ನೇ ಮಾಡಿದ್ದೇನೆ. ಅವರ ಕೂಟದೊಂದಿಗೆ ಆ 1 ತಿಂಗಳಿದ್ದು ತಾಯಿ ಮಂದರ್ತಿ ದುರ್ಗಾ ಪರಮೇಶ್ವರಿ ಅಮ್ಮನ ಸೇವೆಯನ್ನು ಮಾಡಿದ್ದೆ. ಆನಂತರ ಕೆಲವು ಮೇಳಗಳಲ್ಲಿ ಅತಿಥಿಯಾಗಿ ಮಂದರ್ತಿ, ಮಾರಣಕಟ್ಟೆ, ಗೋಳಿಗರಡಿ, ಹಾಲಾಡಿ, ಅಮೃತೇಶ್ವರಿ ಹೀಗೆ ಕೆಲವು ಮೇಳಗಳಲ್ಲಿ ಅತಿಥಿಯಾಗಿಯೂ ಕೂಡ ನಾನು ಸೇವೆ ಸಲ್ಲಿಸಿದ್ದೆ. ಈ ನನ್ನ ಹರಕೆಯನ್ನು ತೀರಿಸ್ಕೊಳ್ಳೋದು ಅಂತ ಹೇಳ್ತೇವೆ ನಾವು, ಸೇವೆ ಮಾಡುವುದು ಅಂತ ಹೇಳ್ತೇವೆ. ಆ ಮೂಲಕ ನಾನು ವೇಷ ಮಾಡಿದ್ದುಂಟು.
ಆನಂತರ ಹಾಗೆ ಉಡುಪಿ ಯಕ್ಷಗಾನ ಕೇಂದ್ರದಲ್ಲೇ ಮುಂದೆ ನಾವು ಗುರುಗಳಾಗಿ ಆಯ್ಕೆಯಾದೆ, ಯಕ್ಷರಂಗದ ಕಲಾವಿದನಾಗಿ ಆಯ್ಕೆಯಾದೆ. ಹಲವಾರು 10-18 ವರ್ಷ ನಾವು ಉಡುಪಿ ಯಕ್ಷಗಾನ ಕೇಂದ್ರದಲ್ಲಿ ಗುರುಗಳಾಗಿ ಯಕ್ಷರಂಗದ ಕಲಾವಿದನಾಗಿ ಸೇವೆಯನ್ನು ಸಲ್ಲಿಸಿದೆ. ಅದು ನನ್ನ ಸೌಭಾಗ್ಯ ಅಂತ ಭಾವಿಸ್ತೇನೆ. ಅಪಾರ ವಿದ್ಯಾರ್ಥಿಗಳನ್ನು ನಾವು ಪಡೆಯುವಂಥ ಅವಕಾಶ ನನಗೆ ಸಿಕ್ತು ಅಲ್ಲಿ. ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಸ್ಕಾಲರ್ಶಿಪ್ ಕೂಡ ನನಗೆ ಉಡುಪಿ ಯಕ್ಷಗಾನ ಕೇಂದ್ರದ ವತಿಯಿಂದ ನನಗೆ ಪಡೆಯುವುದಕ್ಕೆ ಸಾಧ್ಯ ಆಯಿತು. ಡೆಲ್ಲಿಯಲ್ಲಿ ಇಂಟರ್ವ್ಯೂಯಲ್ಲಿ ಪಾಸಾದೆ. ಅಲ್ಲಿಯ ಸಂಕಲ್ಪ ಅಂತ ಸಂಸ್ಥೆಯವರು ನನಗೆ ಉದ್ಯೋಗವನ್ನು ಕೂಡ ಕೊಡ್ತೇನೆ ಅಂತ ಆಹ್ವಾನವನ್ನು ಇತ್ತಿದ್ರು. ಆದರೆ ಕಾರಣಾಂತರದಿಂದ ನಾನು ಹೋಗಲಿಲ್ಲ. ಆಮೇಲೆ ಮತ್ತೆ ಇಲ್ಲಿ ಊರಿನಲ್ಲೇ ಕ್ಲಾಸ್ಗಳನ್ನೆಲ್ಲ ಮಾಡಿಕೊಂಡಿದ್ದೆ. ಕಲಾರಂಗ ಉಡುಪಿ ಅಂತ ಅವ್ರದ್ದು ಯಕ್ಷ ಶಿಕ್ಷಣ ಪ್ರಾರಂಭ ಆಯಿತು ಅಲ್ಲಿ 2006ರಿಂದ. ಅಲ್ಲಿ ಕಲಾರಂಗದ ಯಕ್ಷ ಶಿಕ್ಷಣದಲ್ಲಿ ಕೂಡ ಹಲವಾರು 7-8 ಶಾಲೆಗಳ ತರಗತಿಯನ್ನು ನೀಡಿದ್ದುಂಟು ನಾನು ಒಂದೇ ವರ್ಷದಲ್ಲಿ. ಹಾಗೆ ಹಲವಾರು ವರ್ಷಗಳ ಕಾಲ ಆ ಸೇವೆಯನ್ನು ಸಲ್ಲಿಸಿದ್ದೇನೆ. ಈವಾಗಲೂ ಕೂಡ ಸೇವೆ ಸಲ್ಲಿಸ್ತಾ ಇದ್ದೇನೆ. ಮಧ್ಯ 2010ರಲ್ಲಿ ನನ್ನ ಮದುವೆ ಆಯಿತು. ನನ್ನ ಅರ್ಧಾಂಗಿಯ ಹೆಸರು ಸರಸ್ವತಿ ಅಂತ. ಹಾಗೆ ಒಬ್ಬ ಮಗ ಸಚಿನ್ ಕುಲಾಲ್ ಅಂತ, ಮಗಳು ನಮನ ಅಂತೇಳಿ. ಮಗ ಈಗ 9ನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ, ಮಗಳು 6ನೇ ತರಗತಿಯಲ್ಲಿ ಓದ್ತಾ ಇದ್ದಾಳೆ. ಅವರು ಕೂಡ ಯಕ್ಷಗಾನ ಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿದ್ದಾರೆ, ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾರೆ. ಹಾಗೆಯೇ 2010ರಲ್ಲೇ ಒಂದು ಸೆಪ್ಟೆಂಬರ್ನ ಕೊನೆಯ ಹಂತದಲ್ಲಿ ನನಗೆ ಆಕ್ಸಿಡೆಂಟ್ ಆಯಿತು. ಅದು ನನ್ನ ಜೀವನದಲ್ಲಿ ಒಂದು ತಿರುವನ್ನೇ ಕೊಟ್ಟು ಬಿಡ್ತು. ಏನಂತ ಹೇಳಿದರೆ, ಒಂದು 2 ವರ್ಷ ನಾನು ಮನೆಯಲ್ಲೇ ಮಲ್ಕೊಳ್ಳುವ ಹಾಗಾಯಿತು. ಎಡಕಾಲಿಗೆ ಪೆಟ್ಟಾಯಿತು, ರಾಡ್ ಹಾಕಿದ್ರು. ಹಾಗೆ ಅಲ್ಲಿ ತುಂಬ ಜೀವನದಲ್ಲಿ ನೋವನ್ನು ಕಂಡೆ.
ಏನು ಆ ವಿಧಿಯ ವಿಪರ್ಯಾಸವೇನೋ ಗೊತ್ತಿಲ್ಲ, ಮತ್ತೆ ಪುನಃ ನನಗೆ ಸಮಸ್ಯೆ ಆಯಿತು ಕಾಲಿಗೆ. ವೆರಿಕೋಸ್ ಅಂತೇಳಿ ಒಂದು ಸಮಸ್ಯೆ ಆಯಿತು. ಯಾಕಂತ ಹೇಳಿದ್ರೆ ಆ ಆಕ್ಸಿಡೆಂಟ್ ಆದಾಗ ಪ್ಲಾಸ್ಟರ್ ಹಾಕಿದ್ರಿಂದ ರಕ್ತನಾಳಗಳಿಗೆಲ್ಲ ಸ್ವಲ್ಪ ಪೆಟ್ಟು ಬಿದ್ದಿತ್ತು. ಅದೇ ಮುಂದೆ ಮುಂದೆ ನನಗೆ ಅದಕ್ಕೆ ಬಿಡುವು ವಿಶ್ರಾಂತಿ ಕಾಲಿಗೆ ಕೊಟ್ಟದ್ದು ಕಡಿಮೆ ಆದದ್ರಿಂದಲೋ ಏನೋ ಗೊತ್ತಿಲ್ಲ, ಕಾಲಿನಲ್ಲಿ ನರಗಳು ಉಬ್ಬಲಿಕ್ಕೆ ಶುರುವಾದವು. ಹಾಗೆ ಅಲ್ಲಿ ಸೆಪ್ಟಿಕ್ ಆಗಿ ವೆರಿಕೋಸಿನಿಂದ ತುಂಬ ಕಷ್ಟ ಅನುಭವಿಸಿದೆ. ಕಾಲಿನ ಹೆಚ್ಚಿನ ಭಾಗಗಳನ್ನು ಮುಂಗಾಲು ಗಂಟಿಂದ ಕೆಳಗೆ ತೆಗೆದ್ರು, ಮತ್ತೊಂದು ಕಾಲಿನ ತೊಡೆಯ ಚರ್ಮವನ್ನು ತೆಗೆದು ಹಾಕಿ ಆಪರೇಷನ್ ಮಾಡಿದ್ರು. 3-4 ಆಪರೇಷನ್ ಮಾಡಿ ಒಂದು ಈಗ ಈ ಒಂದು ಹಂತಕ್ಕೆ ಬಂದು ಮುಟ್ಟಿದ್ದೇನೆ. ಹೆಚ್ಚು ಹೊತ್ತು ನಡಿಲಿಕ್ಕೆ ಆಗುದಿಲ್ಲ, ನಡೆದ್ರೆ ಕಾಲು ಬೀಗ್ತದೆ, ಕಾಲು ಸುಡ್ತದೆ. ಇನ್ನೂ ಒಂದು ಚೇತರಿಸಿಕೊಳ್ತಾ ಇದ್ದೇನೆ ಅಂತೇಳಿ ಹೇಳ್ಬೋದು ಅಷ್ಟೇ. ಹೀಗಾಗ್ತದೆ ಎನ್ನುವುದು ನನಗೆ ಗೊತ್ತಿಲ್ಲದೆ ಇರುವುದರಿಂದ ಜೀವನದಲ್ಲಿ ನಮ್ಮದಾದಂಥ ಒಂದು ಗೂಡು ಬೇಕೆನ್ನುವಂಥ ನೆಲೆಯಲ್ಲಿ ಸ್ವಂತ ಮನೆ ಆಸೆಯನ್ನು ಹೊತ್ತವ ನಾನು. ಆ ಸಂದರ್ಭ ನಾನು ಮಂಗಳೂರಿನಲ್ಲಿ ಯಕ್ಷಾಭಿನಯ ಬಳಗ ರಿಜಿಸ್ಟರ್ಡ್ ಮಂಗಳೂರು ಆ ಸಂಸ್ಥೆಯಲ್ಲಿ ವಾರ್ಷಿಕೋತ್ಸವ ನಡೆಯುವ ಸಂದರ್ಭದಲ್ಲಿ ಪ್ರಸಿದ್ಧ ಭಾಗವತರಾದಂತಹ ವಿಶ್ವಗಾನ ಕೋಗಿಲೆ ಎನಿಸಿಕೊಂಡಂತಹ ಪಟ್ಲ ಸತೀಶ್ ಶೆಟ್ಟರು ಅವರು ಬಂದಿದ್ರು ಅತಿಥಿಯಾಗಿ. ಅವರು ನನ್ನ ಕಷ್ಟ ಸುಖಗಳನ್ನು ಬಡಗುತಿಟ್ಟಿನ ಪ್ರಸಿದ್ಧ ಭಾಗವತರಾದ ಜನ್ಸಾಲೆ ರಾಘವೇಂದ್ರಾಚಾರ್ಯರು ಹಾಗೂ ನನ್ನ ಅಲ್ಲಿಯ ಶಿಷ್ಯವೃಂದದವರಿಂದ ಮಾಹಿತಿಯನ್ನು ಪಡೆದು ನನಗೆ ಮನೆಯನ್ನು ಕಟ್ಟಿಕೊಡ್ತೇನೆ ಅಂತೇಳಿ ಭರವಸೆಯನ್ನು ಕೊಟ್ಟರು. ನಂತರ ನಾನು ನನ್ನ ತಂದೆಯ ಆಸ್ತಿಯಲ್ಲಿ ಜಾಗದಲ್ಲೇ ಮನೆ ಕಟ್ಕೊಳ್ತೇನೆ ಅಂತೇಳಿ ಬೇಡಿಕೆ ಇಟ್ಟಾಗ 5 ಲಕ್ಷ ರೂಪಾಯಿಯನ್ನು ನಾವು ನಿಮಗೆ ನೀಡ್ತೇವೆ, ನೀವು ಮನೆಯನ್ನು ಕಟ್ಟಿ ಅಂತೇಳಿ ನನಗೆ ಪ್ರೋತ್ಸಾಹ ಮಾಡಿ 2 ಲಕ್ಷ ರೂಪಾಯಿಯನ್ನು ಪ್ರಾರಂಭದಲ್ಲಿ ಕೊಟ್ಟರು. ಯಾವ ಗಳಿಗೆಯಲ್ಲಿ ಅವರು ಆ ಹಣವನ್ನು ಕೊಟ್ಟರೋ ಗೊತ್ತಿಲ್ಲ, ಆ ಒಂದು ಶುಭ ಗಳಿಗೆಯಲ್ಲಿ ನಾನು ಮನೆ ಕಟ್ಟುವುದಕ್ಕೆ ಪ್ರಾರಂಭ ಮಾಡಿದೆ. ಖಂಡಿತ ಇಲ್ದಿದ್ರೆ ನನ್ನಿಂದ ಮನೆ ಕಟ್ಟುವ ಆಲೋಚನೆಯೂ ಬರ್ತಾ ಇರಲಿಲ್ಲ. ಅಷ್ಟು ಹಣಕ್ಕೆ ನಾನು ಆಲೋಚನೆ ಮಾಡಿದವನು ಅಲ್ಲ. ಆ ಸಂದರ್ಭದಲ್ಲಿ ಶುಭ ಮುಹೂರ್ತದಲ್ಲಿ ಮನೆ ಕಟ್ಟುವುದು ಪ್ರಾರಂಭ ಮಾಡಿದೆ. ಅವರ ಆಶೀರ್ವಾದದಿಂದ ಮನೆಯೂ ಆಯಿತು. ಆ ಸಂದರ್ಭದಲ್ಲಿ ಲೋನನ್ನು ಮಾಡಬೇಕಾದ ಅನಿವಾರ್ಯತೆ ಬಂತು ನನಗೆ. ಮತ್ತೆ ನನ್ನ ಆ ಒಂದು ಮರೆಯದಿರುವಂಥ ವಿಷಯ ಅದು. ಆ ಮುಕ್ಕಾಲಂಶ ಕೆಲಸ ಮನೆದಾಗಿ ಕೊನೆಯಲ್ಲಿ ಹಣ ಇಲ್ಲದೆ ಮುಂದೆ ಏನು ಮಾಡುವುದು ಅನ್ನುವಂಥ ಸಂದರ್ಭ ಬಂದಾಗ ಅರೆವಳ್ಳೆ ಸದಾಶಿವರಾವ್ ಅಂತೇಳಿ ಅವರು, ಹೆದರಬೇಡಿ ಗುರುಗಳೇ, ನಾವಿದ್ದೇವೆ ಅಂತೇಳಿ ಆರ್ಥಿಕ ಸಹಾಯವನ್ನು ಮಾಡಿ ಮತ್ತೆ ಅದು ಕಾರ್ಯ ಮನೆ ಕಾರ್ಯ ಮುಂದುವರಿಯುವ ಹಾಗೆ ಪೂರ್ಣ ಕಾಣುವಲ್ಲಿ ಸಹಕರಿಸಿದ್ರು. ಹಾಗೆ ಅಪಾರ ಶಿಷ್ಯವೃಂದದವರ ಸಹಕಾರ ಇದ್ದಿತ್ತು, ಎಲ್ಲ ಸಂಘ ಸಂಸ್ಥೆಗಳ ಸಹಕಾರ ಇದ್ದಿತ್ತು. ಅವರೇ ಕಾರ್ಯಕ್ರಮಗಳನ್ನೆಲ್ಲ ವಿಜೃಂಭಣೆಯಿಂದ ಮಾಡಿದ್ರು. ನಮ್ಮ ಮನೆಯ ಕಾರ್ಯಕ್ರಮ ಉತ್ತಮವಾಗಿ ನೆರವೇರುವಾಗೆ ಸಹಕಾರ ಕೊಟ್ಟರು. ಅವರೆಲ್ಲರ ಸಹಕಾರದಲ್ಲಿ ಒಂದು ಸಣ್ಣ ಗೂಡನ್ನು ಕಟ್ಟಿಕೊಂಡೆ. ಆದರೆ ಈ ವೆರಿಕೋಸಿನ ಸಮಸ್ಯೆಯಿಂದಾಗಿ ಈ ಆಪರೇಷನ್ ಎಲ್ಲ ಆಗಿ ಕಾಲಿನ ಸ್ಥಿತಿ ಈಗ ಹೀಗಾಗಿದೆ. ಮುಂದೆ ತರಗತಿ ಮಾಡಿಕೊಂಡಾದ್ರೂ ಜೀವನ ಮಾಡ್ತಾ ಇದ್ದೆ, ಅದಕ್ಕೂ ಕೂಡ ಕಷ್ಟ ಆಗಿ ಬಂತು. ಮುಂದೇನು ಗತಿ ಎನ್ನುವಂಥ ಸ್ಥಿತಿಯಲ್ಲಿ ನಾನೀಗ ಇದ್ದೇನೆ. ಈಗ ನಾನು ಮನೆ ಕಟ್ಟಿದ ಸಾಲ ಇದು ನನ್ನ ಪಾಲಿಗೆ ದೊಡ್ಡ ಹೊರೆಯಾಗಿದೆ. ಹೆಚ್ಚು ಕಡಿಮೆ 30-35 ಸಾವಿರದವರೆಗೆ ಪ್ರತಿ ತಿಂಗಳು ನಾನು ಸಾಲವನ್ನು ತೀರಿಸಬೇಕಾದಂಥ ಅನಿವಾರ್ಯತೆ ಇದೆ. ಯಾಕಂತ ಹೇಳಿದರೆ ಸೊಸೈಟಿಯಲ್ಲಿ ನಾನು ಸಾಲವನ್ನು ಮಾಡಿದ್ದು, ಅದರ ಅಸಲು ಬಡ್ಡಿ ಅಂತ ಹೇಳ್ಕೊಂಡು ಅಷ್ಟಷ್ಟು ಬರ್ತದೆ. ಮತ್ತೆ ಮನೆ ಖರ್ಚು ನಡಿಬೇಕು. ಏನೋ ಇಲ್ಲಿವರೆಗೆ ಸಂಸಾರದವರು, ಒಡ ಹುಟ್ಟಿದವರು, ನಂಟರಿಷ್ಟರು, ನನ್ನ ಹೆಂಡತಿ ಮನೆಯವರ ಸಹಕಾರ, ಇವರೆಲ್ಲರ ಪ್ರೋತ್ಸಾಹದೊಂದಿಗೆ, ಮಿತ್ರವೃಂದದವರ ಸಹಕಾರದೊಂದಿಗೆ ಇಲ್ಲಿವರೆಗೆ 5-6 ತಿಂಗಳಾಯಿತು ನಾನು ಮನೆಯಲ್ಲಿದ್ದೀಗ. ಆದರೂ ಜೀವನವನ್ನು ಸಾಗಿಸ್ತಾ ಬಂದಿದ್ದೇನೆ. ಮುಂದೇನು ಅಂತ ಗುರಿ ಇಲ್ಲ, ಏನು ಮಾಡುವುದಂತ ಗೊತ್ತಿಲ್ಲ. ಆಸೆ ಉಂಟು, ಯಕ್ಷಗಾನ ಕ್ಷೇತ್ರದಲ್ಲಿ ದುಡಿಬೇಕು, ಏನಾದರೂ ಸಾಧನೆ ನನ್ನದಾದಂಥದ್ದು ಮಾಡಬೇಕನ್ನುವಂಥ ಛಲ ಉಂಟು, ಗುರಿ ಉಂಟು. ಆದರೆ ಏನು ಮಾಡುವ? ಯಕ್ಷಗಾನಂ ಗೆಲ್ಗೆ ಬಾಳ್ಗೆ, ಯಕ್ಷಗಾನಂ ವಿಶ್ವಗಾನ.